ನುಗ್ಗೆ ಸೊಪ್ಪನ್ನು ಬಳಸಿಕೊಂಡು ಮಾಡಿರುವ ರುಚಿಯಾದ ಮೊಟ್ಟೆ ಆಮ್ಲೆಟ್ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಕೂಡ ಈ ವಿಧಾನದಲ್ಲಿ ಈ ವಿಡಿಯೋನ ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂದಿತ್ತು, ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಶುರುವಿಗೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಎರಡು ಹಸಿಮೆಣಸಿನಕಾಯಿ, ಎರಡು ದೊಡ್ಡ ಚಮಚ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಚಮಚ ಕಾಳು ಮೆಣಸಿನ ಪುಡಿ, ಕಾಲು ಟೀ ಚಮಚ ಗರಂ ಮಸಾಲೆ, ಕಾಲು ಟೀ ಚಮಚ ಕೆಂಪು ಮೆಣಸಿನ ಪುಡಿ, ಅರ್ಧ ಟೀ ಚಮಚ ಅರಶಿನ ಪುಡಿ, ಅರ್ಧ ಟೀ ಚಮಚ ಇಂದು ಉಪ್ಪಿನ ಪುಡಿ ತಗೊಂಡಿದ್ದೇನೆ. ಅರ್ಧ ಕಪ್ ಆಗುವಷ್ಟು ನುಗ್ಗೆ ಸೊಪ್ಪು ತೊಳ್ಕೊಂಡಿರೋದು. ಇದನ್ನ ಹಾಕಿ ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಳ್ಳಿ. ನಂತರ ಎರಡು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೇನೆ. ನುಗ್ಗೆ ಸೊಪ್ಪು ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ಚೆನ್ನಾಗಿ ಇದನ್ನ ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಮಸಾಲೆ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಅಥವಾ ಎಕ್ಸ್ಟ್ರಾ ಕೂಡ ಏನಾದರೂ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ನನಗೆ ಇಷ್ಟೇ ಮಸಾಲೆ ಸಾಕು ಅನ್ನಿಸ್ತು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಇದನ್ನ ಒಂಥರ ನೊರೆ ನೊರೆ ಬರುವ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ಮಿಕ್ಸ್ ಮಾಡ್ಕೊಂಡಾಗಿದೆ. ನಂತರ ಒಂದು ಕಬ್ಬಿಣದ ಕಾವಲಿ ತಗೊಂಡು ಅದನ್ನ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪದ ಬದಲಿಗೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ತುಪ್ಪನ ಪೂರ್ತಿ ಕಾವಲಿಗೆ ಚೆನ್ನಾಗಿ ಸವರ್ಕೊಳ್ಬೇಕು. ಈಗ ಇಲ್ಲಿ ದೊಡ್ಡ ಉರಿಯಲ್ಲಿ ಇಟ್ಟುಕೊಂಡು ಕಾವಲಿಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದು ನೋಡಿ, ನಾನೀಗ ಇಲ್ಲಿ ತುಪ್ಪ ಸವರ್ತಾ ಇದ್ದೇನಲ್ಲ, ಇದು ಚೀಣಿಕಾಯಿ ತೊಟ್ಟು. ಚೀಣಿಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ಬರ್ತದಲ್ವ, ಅದರ ತೊಟ್ಟು ನೋಡಿ, ಅದನ್ನ ಈ ತರಹ ಕೂಡ ಉಪಯೋಗಿಸಿಕೊಳ್ಬಹುದು. ಈಗ ಕಾವಲಿ ಸರಿಯಾಗಿ ಬಿಸಿ ಆಗಿದೆ. ಉರಿಯನ್ನು ಪೂರ್ತಿ ಸಣ್ಣದು ಮಾಡಿಕೊಂಡು ಮೊಟ್ಟೆಯ ಮಿಶ್ರಣವನ್ನು ಕಾವಲಿಗೆ ಹಾಕಿ ಈ ತರಹ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ, ಈ ತರಹ ಮೆತ್ತಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಕೈ ಇರುವಂತಹ ತವ ಆದರೆ ಆ ಕೈಯನ್ನು ಹಿಡ್ಕೊಂಡು ತವನ ಒಂದ್ಸಲ ತಿರುಗಿಸಿದರೆ ಆಗುತ್ತೆ. ಇದು ಈ ತರಹ ತಿರುಗಿಸುವುದಕ್ಕಿಂತ ನನಗೆ ಈ ತಟ್ಟುಗದ ಸಹಾಯದಿಂದ ಈ ಥರ ಮಾಡಲಿಕ್ಕೆ ಸುಲಭ ಆಗ್ತದೆ, ಈ ತವ ಆದ ಕಾರಣ, ಈ ಕಾವಲಿ ಆದ ಕಾರಣ. ನೋಡಿ, ಈಗ ಈ ತರಹ ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿಯೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ನೆನಪಿಡಿ, ಮೊಟ್ಟೆ ಮಿಶ್ರಣ ಹಾಕುವಾಗ ಯಾವಾಗಲೂ ಉರಿಯನ್ನು ಸಣ್ಣದು ಮಾಡಿಯೇ ಹಾಕ್ಕೊಳ್ಬೇಕು. ಒಂದೂವರೆ ನಿಮಿಷ ಈಗ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡು ನಂತರ ಇದನ್ನೀಗ ತಿರುಗಿಸಿ ಹಾಕ್ತಾ ಇದ್ದೇನೆ. ತಿರುಗಿಸಿ ಹಾಕುವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಸ್ಟವ್ ಆನಲ್ಲಿ ಇರುವುದು ಬೇಡ. ಆ ತವದ ಬಿಸಿಗೆ ಅದು ಬೇಯ್ತದೆ. ಇದು ಆಲ್ರೆಡಿ ಬೆಂದಿದೆ. ಒಂದೂವರೆ ನಿಮಿಷ ಬಿಸಿ ಕಾವಲಿಯಲ್ಲಿ ಹಾಗೆ ಇಟ್ಟರೆ ಆಯಿತು. ನಂತರ ಈಗ ನಾನು ಕಾವಲಿಂದ ಇದನ್ನು ತೆಗಿತಾ ಇದ್ದೇನೆ. ರುಚಿ ರುಚಿಯಾದ ನುಗ್ಗೆ ಸೊಪ್ಪಿನ ಮೊಟ್ಟೆ ಆಮ್ಲೆಟ್ ಇಲ್ಲಿ ರೆಡಿಯಾಗಿದೆ. ಇದು ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರ್ತದೆ. ಒಂದು ರಸಮ್ ಎಲ್ಲ ಇದ್ದರೆ ರೈಸ್ ಜೊತೆಗೂ ಕೂಡ ತುಂಬಾ ಚೆನ್ನಾಗಿ ಇರ್ತದೆ. ತುಂಬ ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ, ತುಂಬ ರುಚಿಯಾಗಿರ್ತದೆ. Thank you.